ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Allinoneck. ಮೊದಲಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮುಖ್ಯವಾಗಿ ಯಾವುದೇ ವಿಡಿಯೋ ಹಾಕಿದ್ರೂ ದಯವಿಟ್ಟು ಫುಲ್ ನೋಡಿ ಅಂತ ಕೇಳ್ತಾ, ಸಿನಿಮಾ ಬಗ್ಗೆ ಒಂದು ವೃತ್ತ ಅನ್ನೋ ಕನ್ನಡ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಿನಿಮಾ ಬಗ್ಗೆ ಡೈರೆಕ್ಟಾಗಿ ಮಾತಾಡೋಣ. ಮೊದಲಿಗೆ ಸಿನಿಮಾ ನನಗೇನು ಅನ್ನಿಸ್ತು, ನನಗೇನು ಅರ್ಥ ಆಯಿತು ಸಿನಿಮಾಯಿಂದ, ಅದನ್ನು ಮಾತ್ರ ನಾನು ಪರಿಗಣಿಸ್ತೀನಿ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಈ ಸಿನಿಮಾ ಬಂದು ಒಂದು ಹೊಸಬ್ರ ತಂಡ, ಕನ್ನಡಿಗರು ಒಂದು ಹೊಸ ತಂಡ ಕಟ್ಟಿ ಮಾಡಿರೋ ಸಿನಿಮಾ ಇದು. ನಿಜಕ್ಕೂ ತುಂಬ ಅದ್ಭುತವಾಗಿದೆ. ಸಿನಿಮಾ ತುಂಬ ಅದ್ಭುತವಾಗಿದೆ ಅಂತಲೂ ಹೇಳೋ ಹಾಗಿಲ್ಲ, ತುಂಬ ಕೆಟ್ಟದಾಗೆ ಅಂತಲೂ ಹೇಳೋ ಹಾಗಿಲ್ಲ. ಒಂದು ಆವ್ರೇಜ್ ವಾಚಬಲ್ ಸಿನಿಮಾ. ಒಬ್ಬ ಕನ್ನಡಿಗರು ಡೀಸೆಂಟ್ ವಾಚಬಲ್ ಅಂದರೆ ಕನ್ನಡಿಗರು ಸಿನಿಮಾ ನೋಡಬಹುದಾದಂಥ ಸಿನಿಮಾ ಇದು ಅಂತ ಹೇಳ್ತಾ, ಸಿನಿಮಾ ಬಂದು ಒಂದು ಜರ್ನಿಯ ಕತೆ. ಒಂದು ಜರ್ನಿ ಅಂದರೆ ಹೀರೋ ಮೊಹಮ್ಮದ್ದು ಏನೋ ಬರುತ್ತೆ ಅವ್ರ ಹೆಸರು. ಅವರು ಈ ಸಿನಿಮಾದಲ್ಲಿ ಸಿದ್ಧಾರ್ಥ್ ಅಂತ ಆ್ಯಕ್ಟು. ಸಿದ್ಧಾರ್ಥ್ ಅವರು ಒಂದು 30 ಲಕ್ಷ ಸಾಲ ಮಾಡಿರ್ತಾರೆ. ಆ ಸಾಲನ ತೀರ್ಸೋಕ್ಕೋಸ್ಕರ ಅವ್ರ ಫ್ರೆಂಡ್ ಹತ್ರ ಒಂದು ಹೆಲ್ಪ್ ಕೇಳ್ತಾರೆ. ಫ್ರೆಂಡು ಸಜೆಸ್ಟ್ ಮಾಡ್ತಾರೆ, ಇಲ್ಲಿಂದ ಬೆಂಗಳೂರಿಂದ ಒಂದು ಬೇರೆ ಕಡೆ ಹೋಗಿ ಇಸ್ಕೊಂಬಾ ಅಂತ. ಅಲ್ಲೋಗಿ ನೀನೇ ಮ್ಯಾನೇಜ್ ಮಾಡಿಕೊಂಡು ನೀನೇ ಇಸ್ಕೊಂಬರ್ಬೇಕು ಅಂತ ಹೇಳಿ ಅವರೊಬ್ಬರನ್ನೇ ಕಳಿಸ್ತಾರೆ. ಸೊ ಅವರೊಬ್ಬರು ಸಿನಿಮಾ ಜರ್ನೀಲಿ ಹೋಗ್ತಾರೆ. ಆ ಜರ್ನಿಯಲ್ಲಿ ಹೋಗೋ ಮಧ್ಯ ಮಧ್ಯದಲ್ಲಿ ಏನೇನಾಗುತ್ತೆ, ಅವ್ರದ್ದು ಲವ್ವಿನ ನೆನಪುಗಳು ಬರುತ್ತೆ, ಅವರ ಮನೆ ಫ್ಯಾಮಿಲಿಯ ನೆನಪುಗಳು ಬರುತ್ತೆ, ಇದೆಲ್ಲ ಬರುತ್ತೆ. ಸೊ ಮಧ್ಯದಲ್ಲಿ ಏನೇನು ನಡೆಯುತ್ತೆ, ಇದೇ ಸಿಂಪಲಾಗಿ ಒಂದು ಸ್ಟೋರಿ. ಸೊ ಈ ಮಧ್ಯದ ಈ ಸ್ಟೋರಿನೇ ಫುಲ್ಲು ತೋರಿಸಿದ್ದಾರೆ. ಸೊ ಸಿನಿಮಾ ಬಗ್ಗೆ ಒಂದು ಸ್ವಲ್ಪ ನನಗೆ ಕಷ್ಟ ಆಗಿದ್ದ ವಿಚಾರ ಅಂದರೆ, ಸ್ವಲ್ಪ ಲ್ಯಾಗ್ ಆಯಿತು. ಸಿನಿಮಾದ ಸ್ಟೋರಿ ತೊಗೊಂಡು ಸ್ವಲ್ಪ ಸ್ಲೋಲಿ ಬಿಲ್ಡ್ ಮಾಡಿದ್ದಾರೆ, ಸ್ಟೋರಿನ ಸ್ಲೋಲಿ ಬಿಲ್ಡ್ ಮಾಡಿದ್ದಾರೆ. ಅದೊಂದು ನನಗೆ ಸ್ವಲ್ಪ ಸಿನಿಮಾದಲ್ಲಿ ಒಂದು ಸ್ವಲ್ಪ ಬೋರು ಅಂತ ಅನ್ನಿಸ್ತು. ಅದನ್ನು ಬಿಟ್ಟರೆ ಸಿನಿಮಾ ಅಂತೂ ತುಂಬ ಅದ್ಭುತವಾಗಿದೆ. ಇನ್ನು ಫಸ್ಟು ಮೊದಲ ಡೈರೆಕ್ಷನ್ನು ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಈಗ ಒಬ್ಬರು ಇಬ್ಬರು ಬಗ್ಗೆ ಹೇಳಿ ಅವರು ಅವ್ರದ್ದೇ ಮಾತ್ರ ಪಾತ್ರ ಇರುತ್ತೆ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಒಂದು ಸಿನಿಮಾಗೆ ಸಿನಿಮಾ ತೆರೆ ಮೇಲೆ ಯಾರೇ ಒಬ್ಬರೇ ಆ್ಯಕ್ಟ್ ಮಾಡಿದ್ರೂ ತೆರೆ ಹಿಂದೆ ತುಂಬ ಜನರ ಪರಿಶ್ರಮ ಇರುತ್ತೆ. ಸೊ ಆದ್ದರಿಂದ ಹೇಳ್ತಾ ಇದ್ದೀನಿ, ಸಿನಿಮಾನ ಒಂದು ಡೀಸೆಂಟ್ ವಾಚಬಲ್. ಕನ್ನಡಿಗರು ದಯವಿಟ್ಟು ಕನ್ನಡಿಗರು ಕನ್ನಡ ಸಿನಿಮಾನ ಥಿಯೇಟರ್ನಲ್ಲೇ ಹೋಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.